ಹತ್ತು ಎಮ್ಮೆಯಿಂದ ಸ್ಟಾರ್ಟ್ ಆಗಿ ಇವತ್ತು ಮೂವತ್ತು ಮೂವತ್ತೈದರವರೆಗೂ ಇದೆ. ಒಂದು ಮೂರು ಬ್ರೀಡ್ ಇದೆ ಸರ್ ನನ್ನ ಹತ್ರ, ಜಾಫರಾಬಾದಿ, ಮುರ್ರಾ, ಬನ್ನಿ ಅಂತ. ಒಂದು ವರ್ಷಕ್ಕೆ ಸೀಸನಲ್ಲಿ ಸ್ಟಾಕ್ ಮಾಡ್ತೀನಿ. ಹಸಿರು ಮೇವು ಕಂಟಿನ್ಯೂ ಇರುತ್ತೆ. ನಾನು ಒಂದು ಮೂರು ಎಮ್ಮೆ ಫೇಲ್ ಆದೆ ಸ್ಟಾರ್ಟಿಂಗ್ ತರಬೇಕಾದ್ರೆ. ಅದಾದಮೇಲೆ ನೆಕ್ಸ್ಟ್ ಏನು ತಂದಿದ್ದೀನೋ ಯಾವ ಎಮ್ಮೆ ಫೇಲ್ ಆಗಿಲ್ಲ ಸರ್ ಇದುವರೆಗೂ. ಮೇನ್ ನೀವು ಬ್ರೀಡ್ ಸೆಲೆಕ್ಷನ್ ಮಾಡೋಕ್ಕೆ ಬರಲಿಲ್ಲ ಅಂದರೆ ನೀವು ಪೂರಾ ಡೇರಿ ಫ್ಲಾಪೇ ಆಗುತ್ತೆ. ನಿಮಗೆ ಒಂದು ಟೈಮ್ಗೆ ಆರು ಲೀಟ್ರ್ ಕೊಡ್ತಾ ಐತೆ ನಾರ್ಮಲ್ ಮೇಂಟೆನೆನ್ಸಲ್ಲಿ. ಈ ಫೀಡ್ ಹಾಕಿದ್ರೆ ಕಮ್ಮಿ ಅಂದರೂ ಎರಡು ಲೀಟ್ರ್ ಜಾಸ್ತಿ ಆಗುತ್ತೆ ಸರ್. ನಾನು ಒಂದು ನಾಲ್ಕರಿಂದ ಐದು ಲೀಟ್ರ್ ಬರೀ ಹಾಲು ಕರೆದ್ರೆ ಸಾಕು, ಇದ್ರದ್ದು ಇಷ್ಟೇ ಹಾಲು ಕೊಡುತ್ತೆ ಅನ್ನೋ ಎಕ್ಸ್ಪೀರಿಯನ್ಸ್ ಆ ಮಟ್ಟಕ್ಕೆ ನನಗೆ ಆಗಿದೆ. ಇವಾಗ ಪರ್ ಲೀಟ್ರಿಗೆ ಎಪ್ಪತ್ತೈದರಂಗೆ ಕೊಡ್ತೀನಿ ನಾನೀಗ. ಇವತ್ತಿನವರೆಗೂ ನಾನು ಹತ್ತು ಪೈಸಾ ಅಲ್ಲ, ಹತ್ತು ರೂಪಾಯಿ ಇವತ್ತಿನವರೆಗೂ ಲಾಸ್ ಆಗಿಲ್ಲ ಸರ್ ಎಮ್ಮೆಲಿ. ನಮ್ಮದು ಸಗಣಿ ಮಾರುತ್ತೆ ಸರ್ ಆರರಿಂದ ಏಳು ಲಕ್ಷ ಎಂಟು ಲಕ್ಷ ಒಂದು ವರ್ಷಕ್ಕೆ. ಪೂರಾ ಡೈರಿ ಸೆಟಪ್ ಅವ್ರಿಗೆ ಅರೇಂಜ್ ಮಾಡಿ ಕೊಟ್ಟ ಮೇಲೆ ಒಂದು ದಿವಸಕ್ಕೆ ನೂರೈವತ್ತು ಲೀಟರ್ ಹತ್ತು ಎಮ್ ಎಲ್ ಹಾಲು ಕರೆದ್ರು ಸರ್ ಅವರು. ಹೆಚ್ಚು ಕಮ್ಮಿ ಸುಮಾರು ಒಂದು ಆರುನೂರು ಏಳ್ನೂರು ಎಮ್ಮೆಗಳು ಕೊಡಿಸಿದ್ದೀನಿ ಸರ್ ನಾನು ಒಂದು ವರ್ಷದಲ್ಲಿ. ಎ ಟು ಜೆಡ್ ನಾನು ಅವ್ರಿಗೆ ಸಪೋರ್ಟ್ ಮಾಡ್ತಾ ಇದ್ದೀನಿ. ಪೂರಾ ಡೈರಿ ಸೆಟಪ್ ಮಾಡಿಕೊಡೋ ಕೆಲಸನೂ ಮಾಡ್ತಾ ಇದ್ದೀನಿ. ಲೇಬರಿಂದ ಸ್ಟಾರ್ಟ್ ಆಗಿ ಎಲ್ಲ ಪ್ರಾಪರ್ ಹೇಳ್ತಾ ಇದ್ದೀನಿ. ಅದಕ್ಕಾಗಿ ಯಾವ ಫೇಲ್ ಆಗಿಲ್ಲ ಸರ್ ಇದುವರೆಗೂ. ನನ್ನ ಹೆಸರು ಶಂಕರ್ ರೆಡ್ಡಿ ಅಂತ, ರೆಡ್ಡಿ ಡೈರಿ ಫಾರ್ಮ್ಸಿಂದ ನಾನು ಮಾತಾಡ್ತಿರೋದು. ಬಿಜಾಪುರ ಜಿಲ್ಲೆ ಹಿಟ್ನಳ್ಳಿ ಗ್ರಾಮ. ಡೈರಿ ಫಾರ್ಮ್ ಸ್ಟಾರ್ಟ್ ಮಾಡಿರೋದು ನಾವು ಇಲ್ಲಿಂದ. ಇಲ್ಲಿ ಸರ್ ನಾವು ಸ್ಟಾರ್ಟ್ ಮಾಡಿ ಹೆಚ್ಚು ಕಮ್ಮಿ ಒಂದು ಐದಾರು ವರ್ಷ ಆಯಿತು.
ಓಕೆ, ಎಷ್ಟು ವರ್ಷ ಆಯಿತು ಸರ್ ನೀವು ಸ್ಟಾರ್ಟ್ ಮಾಡಿ?
ನಾನು ಮೂಲತಃ ಕಬಡ್ಡಿ ಪ್ಲೇಯರ್ ಆಗಿರೋದ್ರಿಂದ ಆ ಕಡೆ ಬೇರೆ ಬೇರೆ ಸ್ಟೇಟಲ್ಲಿ ಎಲ್ಲ ನೋಡಿ ಅದನ್ನು ಉತ್ಸಾಹ ಜಾಸ್ತಿಯಾಗಿ ಸ್ಟಾರ್ಟ್ ಮಾಡಿದ್ದೆ. ಅದ್ರ ಬಗ್ಗೆ ರಿಸರ್ಚ್ ಮಾಡಿ ಎಲ್ಲ ಸ್ಟಾರ್ಟ್ ಮಾಡಿದ್ದೆ. ಸ್ಟಾರ್ಟಿಂಗು ಹತ್ತರಿಂದ ಸ್ಟಾರ್ಟ್ ಮಾಡಿದ್ದೆ ಸರ್ ನಾನು.
ನೀವೇನು ಎಜುಕೇಷನ್ ಮಾಡಿದ್ರಿ ಸರ್ ನೀವು?
ನಂದು ಬಿ ಕಾಮ್ ಮುಗಿದಿದೆ ಸರ್. ಬಿ ಕಾಮ್ ಮುಗಿದಿದೆ. ಬಿ ಕಾಮ್ ಮುಗಿಸ್ಬಿಟ್ಟು ಡಿಗ್ರಿ ಕಂಪ್ಲೀಟ್ ಆದ ತಕ್ಷಣವೇ ನಾನು ಸ್ಟಾರ್ಟ್ ಮಾಡಿದೆ ಸರ್ ಇದನ್ನೆಲ್ಲ. ಹತ್ತು ಎಮ್ಮೆಯಿಂದ ಸ್ಟಾರ್ಟ್ ಆಗಿ ಇವತ್ತು ಮೂವತ್ತು ಮೂವತ್ತೈದರವರೆಗೂ ಇದೆ. ಇವಾಗೆಲ್ಲ ಇದ್ರ ಲೆಕ್ಕಕ್ಕೆ ನೋಡಿದ್ರೆ ಗೌರ್ಮೆಂಟ್ ಜಾಬು ಅಷ್ಟೊಂದು ಇದು ಇಲ್ಲ ಸರ್ ಈಗ. ಅದಕ್ಕೋಸ್ಕರ ಸ್ವಂತ ಏನಾದರೂ ಬಿಸ್ನೆಸ್ ಮಾಡೋಣ ಅಂತ ಸ್ಟಾರ್ಟ್ ಮಾಡಿದೆ. ಅದು ಇದನ್ನಾಯಿತು, ಕ್ಲಿಕ್ ಆಯಿತು ಸರ್. ಎಲ್ಲ ಕಡೆ ನೋಡಿ ಅದ್ರ ಬಗ್ಗೆ ರಿಸರ್ಚ್ ಮಾಡಿ ಯಾವ ಬ್ರೀಡು ತೊಗೊಂಡ್ರೆ ಡೈರಿ ಸಕ್ಸಸ್ ಆಗುತ್ತೆ, ಯಾವ ಬ್ರೀಡು ಯಾವ ಥರ ಸೆಲೆಕ್ಷನ್ ಮಾಡಬೇಕು, ಅದರಲ್ಲಿ ಪರ್ಸ್ನಲ್ಲಾಗಿ ಅನುಭವ ಮಾಡಿ ಆಮೇಲೆ ನಾನು ಡೈರಿ ಸ್ಟಾರ್ಟ್ ಮಾಡಿದೆ. ಸ್ಟಾರ್ಟಿಂಗಲ್ಲಿ ಒಂದು ಹತ್ತು ಎಮ್ಮೆಗಳು ತಂದಿದ್ದೆ ಸರ್ ನಾನು, ಮುರ್ರಾ ಜಾತಿದು. ಅದರಲ್ಲಿ ಪರ್ ಡೇಗೆ ಹನ್ನೆರಡು ಲೀಟ್ರ್ ಹದಿನೈದು ಲೀಟ್ರ್ವರೆಗೂ ಮಿಲ್ಕ್ ಬಂತು. ನೂರು ನೂರ ಐವತ್ತರವರೆಗೂ ಚೆನ್ನಾಗಿ ಮಿಲ್ಕ್ ಇಲ್ಡ್ ಬಂತು ಸರ್ ಅದರಲ್ಲಿ. ಅಲ್ಲಿಂದ ನಮ್ಮ ಜರ್ನಿ ಸ್ಟಾರ್ಟ್ ಆಯಿತು. ಸ್ಟಾರ್ಟ್ ಆಗಿ ಇವತ್ತೊಂದು ಮೂವತ್ತು ಮೂವತ್ತೈದು ನಲವತ್ತು ಐವತ್ತರವರೆಗೂ ಇದೆ ನನ್ನ ಹತ್ರ ಈಗ ಸದ್ಯಕ್ಕೆ. ಒಂದು ಮೂರು ಬ್ರೀಡ್ ಇದೆ ಸರ್ ನನ್ನ ಹತ್ರ, ಜಾಫರಾಬಾದಿ, ಮುರ್ರಾ, ಬನ್ನಿ ಅಂತ ಡಿಫ್ರೆಂಟ್ ಡಿಫ್ರೆಂಟ್ ಬ್ರೀಡ್ಗಳಿದ್ದಾವೆ
ಸರ್. ನಿಮ್ಮದು ಜಮೀನೆಲ್ಲ ಎಷ್ಟು ಎಕರೆ ಇದೆ
ಸರ್. ನೋಡಿ, ಈಗ ಸದ್ಯಕ್ಕೆ ಇದೊಂದು ಹತ್ತು ಎಕರೆಯಲ್ಲಿ ಸ್ಟಾರ್ಟ್ ಮಾಡಿರೋದು. ಆದರೆ ಇದಕ್ಕೆ ಅಂತ ಇಟ್ಟಿರೋದು ಬರೀ ಒಂದು ಎರಡು ಎಕರೆ ಅಷ್ಟೇ. ಇಷ್ಟರಲ್ಲೇ ನಾನು ಮೇಂಟೈನ್ ಮಾಡಿದ್ದೀನಿ. ಒಣ ಮೇವು ಅದೆಲ್ಲ ಒಂದು ವರ್ಷಕ್ಕೆ ಸೀಸನಲ್ಲಿ ಸ್ಟಾಕ್ ಮಾಡ್ತೀನಿ. ಹಸಿರು ಮೇವು ಕಂಟಿನ್ಯೂ ಇರುತ್ತೆ. ತಿಂಗಳಲ್ಲಿ ನಾನು ಒಣ ಮೇವೆಲ್ಲ ಸ್ಟಾಕ್ ಮಾಡಿದ್ರೆ ಒಂದು ವರ್ಷಕ್ಕೆಲ್ಲ ನಡೆಯುತ್ತೆ. ಆ ಥರ ಸ್ಟಾಕ್ ಮಾಡ್ತೀನಿ ಸರ್. ಬನ್ನಿ ಸರ್, welcome ನಮ್ಮ ಡೈರಿಗೆ. ಸರ್ ನೋಡಿ, ಇದರಲ್ಲಿ ಹೆಚ್ಚು ಕಮ್ಮಿ ಹೈಯೆಸ್ಟ್ ಕ್ವಾಲಿಟಿಲಿ ಮುರ್ರಾ ಇದೆ, ಸ್ವಲ್ಪ ಜಾಫರಾಬಾದಿ ಬನ್ನಿ ಸ್ವಲ್ಪ ಕಮ್ಮಿ ಇದೆ. ಇದರಲ್ಲಿ ಮೇನ್ ವಿಶೇಷತೆ ಅಂದರೆ ನಮ್ಮ ಬುಲ್ಲು. ಇದು ಹರಿಯಾಣದಿಂದ ತಂದಿರೋದು, ಪ್ಯೂರ್ ಹರಿಯಾಣ ಬ್ರೀಡು. ಒಂದು ಹೆಚ್ಚು ಕಮ್ಮಿ ಎರಡೂವರೆ ಮೂರು ವರ್ಷದ್ದಾಗಿದೆ ಇದು. ಇದ್ರ ಮದರ್ ಮಿಲ್ಕ್ ರೆಕಾರ್ಡ್ ಬಂದು ಇಪ್ಪತ್ತೊಂಬತ್ತು ಲೀಟ್ರ್ ಇದೆ. ಮೊದಲು ಮುಂಚೆ ಒಂದು ಬೇರೆ ಇತ್ತು, ಇವಾಗ ಕ್ರಾಸ್ ಬ್ರೀಡಿಂಗ್ ಆಗಬಾರ್ದು ಅನ್ನೋ ಒಂದೇ ಕಾರಣಕ್ಕೆ ಅದನ್ನ ಚೇಂಜ್ ಮಾಡಿದ್ದೀವಿ. ಒಂದು ಎರಡೂವರೆ ಮೂರುವರೆ ವರ್ಷದ್ದು ಇದ್ರ ಏಜ್ ಇದೆ ಈಗ ಸದ್ಯಕ್ಕೆ. ಅದು ಬಿಟ್ಟರೆ ಇದ್ರ ಪಕ್ಕದಲ್ಲಿರೋವೆಲ್ಲ ಮುರ್ರಾ ಎಮ್ಮೆಗಳು. ಈ ಸೈಡಲ್ಲಿ ಮಲ್ಕೊಂಡಿದೆ ನಿಮ್ಗೆ ಬೇಕಿದ್ರೆ ಇದು ಜಾಫರಾಬಾದಿ ಇದೆ, ಆ ಸೈಡು ಬಣ್ಣಿ ಇದ್ದಾವೆ. ಆ ಮೂರು ಬ್ರೀಡ್ ಎಮ್ಮೆಗಳಿದ್ದಾವೆ ಹಾಂ ಸರ್.
ಈ ಮೂರು ಫೀಲ್ಡಲ್ಲೂ ಸರ್ ಏನು ವಿಶೇಷತೆ ಸರ್?
ಸರ್ ನೋಡಿ, ಎಮ್ಮೆಗಳಲ್ಲಿ ಹೈಯೆಸ್ಟ್ ಮಿಲ್ಕ್ ಈಲ್ಡ್ ಬರೋದು ಜಾಫ್ರಾಬಾದಿಲಿ. ಫ್ಯಾಟ್ ಕಂಟೆಂಟು ಜಾಸ್ತಿ ಇರುತ್ತೆ, ಫ್ಯಾಟ್ ಕಂಟೆಂಟು ಜಾಸ್ತಿ ಇರುತ್ತೆ. ಜಾಫ್ರಾಬಾದಿ ಇನ್ನೊಂದು ವಿಶೇಷತೆ ಏನಂದರೆ ಲಾಂಗ್ ಟೈಮ್ವರೆಗೂ ಮಿಲ್ಕಿಂಗ್ ಬರುತ್ತೆ ಸರ್ ಜಾಫ್ರಾಬಾದಿಲಿ. ಅದೊಂದು ಭಾಳ ವಿಶೇಷತೆ ಜಾಫ್ರಾಬಾದಿದು. ಕರು ಇಲ್ಲ ಅಂದರೂ ಹಾಲು ಕೊಡುತ್ತೆ. ಮುರ್ರಾ ಆದರೆ ನಿಮಗೆ ಕರು ಇಲ್ಲ ಅಂದರೆ ಭಾಳ ಪ್ರಾಬ್ಲಮ್ ಆಗುತ್ತೆ ಹಾಲು ಕರಿಬೇಕಾದ್ರೆ.
ಓಕೆ
ಕರು ಕಂಪಲ್ಸರಿ ಬೇಕೇ ಬೇಕು. ಇನ್ನೊಂದು ವಿಶೇಷತೆ ಬನ್ನಿ ಅಂದರೆ ಅದು ಸೈಜು ಚಿಕ್ಕದಾಗಿರುತ್ತೆ, ತಿನ್ನೋದು ಕಮ್ಮಿ. ಭಾಳ ರಫ್ ಆ್ಯಂಡ್ ಟಫ್ ಪ್ರದೇಶದಲ್ಲಿ ಹೊರಗಡೆ ಮೇಯ್ಕೊಂಡು ಬಂದೂ ಅದು ಹಾಲು ಕೊಡುವಂಥ ಕೆಪಾಸಿಟಿ ಅದು ಬನ್ನಿ ಎಮ್ಮೆಗಳಿಗೆ ಸಾಮರ್ಥ್ಯ ಇರುತ್ತೆ.
ಓಕೆ
ಇವನ್ನೆಲ್ಲ ಸೆಲೆಕ್ಷನ್ ಮಾಡೋದು ಮೇನ್ ಇಂಪಾರ್ಟೆಂಟ್ ಇದೆ ಸರ್ ಡೇರಿ ಡೇರಿ ಸೆಕ್ಟ್ರಲ್ಲಿ. ಮೇನ್ ನೀವು ಬ್ರೀಡ್ ಸೆಲೆಕ್ಷನ್ ಮಾಡೋಕ್ಕೆ ಬರಲಿಲ್ಲ ಅಂದರೆ ನೀವು ಪೂರಾ ಡೇರಿ ಫ್ಲಾಪೇ ಆಗುತ್ತೆ.
ಓಕೆ
ನೋಡಿ, ನಮ್ಮ ಗೀರ್ ಹಸು ಆಗ್ಬೋದು, ಎಮ್ಮೆಗಳಾಗ್ಬೋದು, ಸೆಲೆಕ್ಷನ್ is main important ಇದರಲ್ಲಿ. ಸೆಲೆಕ್ಷನು ಅದಾದಮೇಲೆ ಫೀಡಿಂಗ್ ಕೊಡ್ಬೇಕು ಚೆನ್ನಾಗಿ, ಅದಾದಮೇಲೆ ಲಾಸ್ಟ್ ಪ್ರೊಡಕ್ಷನ್ ನಮ್ಗೆ ಮಿಲ್ಕ್ ಬರುತ್ತೆ. ನಮ್ಮ ರೈತರು ಏನು ಮಾಡ್ತಾ ಇದ್ದಾರೆ, ಫೀಡಿಂಗಲ್ಲೇನು ವ್ಯತ್ಯಾಸ ಮಾಡ್ತಾ ಇದ್ದಾರೆ. ಮೇನ್ ಅವ್ರು ಫೇಲ್ ಆಗ್ತಾ ಇರೋದು ತರಲ್ಲಿ sir, breed breed is main important ಇದರಲ್ಲಿ.
okay
ನಾನು ಹರಿಯಾಣ ಆ ಕಡೆ ಈ ಕಡೆ ಎಲ್ಲ ಆಡಕ್ಕೆ ಹೋದಾಗ ಫ್ರೆಂಡ್ಸ್ ಆಗಿದ್ರು ಅಲ್ಲೆಲ್ಲ. ಅಲ್ಲಿ ಫ್ರೆಂಡ್ಸ್ ಆಗಿರೋದ್ರಿಂದ ಅವ್ರ ಮನೆಯಲ್ಲಿ ಸ್ವಂತ ಎಮ್ಮೆಗಳು ಇರ್ತಾ ಇತ್ತು. ಅವರಿಂದ ಅದ್ರ ಏನೇನು ಯಾವ ಥರ ಇನ್ಕಮ್ ಜನ್ರೇಟ್ ಮಾಡ್ತಾ ಇದ್ದಾರೆ ಕೃಷಿ ಜೊತೆ ಅದನ್ನೆಲ್ಲ ನೋಡಿ ನನಗೂ ಅದರಿಂದ ಮೊದಲಿಂದ ಅದರಿಂದ ಒಲವು ಇರೋದ್ರಿಂದ ನಾನು ಅದೇ ಪೀರಿಯಡಲ್ಲಿ ಸ್ವಲ್ಪ ರಿಸರ್ಚ್ ಮಾಡಿ ಹರಿಯಾಣದಲ್ಲೆಲ್ಲ ಹೋಗಿ ತಿರುಗಾಡಿ ನೋಡಿ, ನಾನು ಮೊದಲು ಬೇಸಿಕ್ಕಾಗಿ ನೋಡಿ ಅದರಲ್ಲಿ ಏನೇನು ಲಾಭ ಇದೆ, ಏನೇನು ಇದರಲ್ಲಿ ನಾವು ಟಾಸ್ಕ್ ಏನೇನು ಮಾಡ್ಕೋಬೇಕಾಗುತ್ತೆ, ಒಳಗೊಂದೊಂದು ಟೈಮಲ್ಲಿ ಏನೇನು ರಿಸ್ಕ್ ಬರುತ್ತೆ, ಸೆಲೆಕ್ಷನ್ ಯಾವ ಥರ ಮಾಡಬೇಕು, ಪ್ರತಿಯೊಂದೂ ನಾನು ತಿಳ್ಕೊಂಡ ಮೇಲೇ ಹರಿಯಾಣಕ್ಕೆ ಖುದ್ದಾಗಿ ನಾನು ಹೋಗಿ ನನ್ನ ಸ್ವಂತ ಕೈಯಿಂದಾನೇ ನಾನು ಮಿಲ್ಕ್ ಕರ್ಕೊಂಡು ಎಲ್ಲ ಮಾಡ್ಕೊಂಡು ಬಂದಮೇಲೆ ನಾನು ಇಲ್ಲಿ ಮೊದಲೇ ಡೈರಿ ಎಲ್ಲ ಸೆಟಪ್ ಮಾಡಿದ್ದೆ ಸರ್.
ಓಕೆ.
ಅದಾದಮೇಲೆ ಹತ್ತೆಮ್ಮೆ ಖರೀದಿ ಮಾಡಿದೆ ನಾನು ಒಮ್ಮೆ. ಅಲ್ಲಿಂದ ಒಂದು ಕ್ಯಾಂಟರ್ ಗಾಡೀಲಿ ಒಂದು ಹತ್ತೆಮ್ಮೆ ಸೆಲೆಕ್ಷನ್ ಮಾಡಿಕೊಂಡು ಇಲ್ಲಿ ತಂದು ಅಲ್ಲೆಲ್ಲ ನಮ್ಮ ಇವರಿದ್ದಾರೆ ಅವರೆಲ್ಲ ಬಂದು ಇಲ್ಲೆಲ್ಲ ಒಂದು ವಾರ ಹತ್ತು ದಿವಸ ನಿಂತು ಎಮ್ಮೆಗಳೆಲ್ಲ ಸೆಟ್ ಮಾಡಿ ಅವಕ್ಕೆ ಅಲ್ಲಿ ಏನು ಹಾಲು ಬರ್ತಾ ಇರುತ್ತೋ ಆ ಹಾಲಿಗೆ ಒಂದು ಲೆವೆಲ್ ರೀಚ್ ಮಾಡಿ ಈ ಥರ ಎಲ್ಲ ಮಾಡಿ ಕೊಟ್ಟು ಹೋಗ್ತಾರೆ ಸರ್ ಅವರು.
ನೀವು ಹತ್ತು ಎಮ್ಮೆಗಳು ಖರೀದಿ ಮಾಡಿದ್ದಾ?
ಹಾಂ ಸರ್, ಸ್ಟಾರ್ಟಿಂಗಲ್ಲಿ ಹರಿಯಾಣ ಸರ್, ಹರಿಯಾಣ.
ಎಲ್ಲಿ ಖರೀದಿ ಮಾಡಿದ್ದು? ಹರಿಯಾಣ. ಓಕೆ, ಹರಿಯಾಣದಲ್ಲಿ ಯಾವ ಫಾರಮಲ್ಲಿ ಖರೀದಿ ಮಾಡಿ?
ಯಾಕೆ ಫಾರಮ್ ಅಲ್ಲ ಸರ್, ಹರಿಯಾಣದಲ್ಲಿ ಹೆಂಗಿರುತ್ತೆ ಅಂದರೆ ರೈತರ ಹತ್ರ ಹೋಗ್ಬೇಕಾಗುತ್ತೆ ನಾವು.
ಹ್ಞೂ ಹ್ಞೂ ಓಕೆ.
ಫಾರಮ್ ಇರೋದಿಲ್ಲ ಅಲ್ಲಿ ಎಲ್ಲೂ. ಈಗ ಹತ್ತೆಮ್ಮೆ ಇಪ್ಪತ್ತೆಮ್ಮೆ ಇರುತ್ತೆ, ಅಲ್ಲಿ ಯಾವ ಬೇಕಿದ್ರು ತಗೊಳ್ಳೋದಿರುತ್ತೆ, ಆ ಥರ ಇರುತ್ತೆ ಎಮ್ಮೆಗಳು.
ಹ್ಞೂ ಓಕೆ.
ಅಲ್ಲಿ ಹೋಗಿ ನಾವು ಸಪ್ರೇಟ್ ಸಪ್ರೇಟಾಗಿ ಸೆಲೆಕ್ಷನ್ ಮಾಡ್ಕೋಬೇಕು, ಆ ಥರ ಇರುತ್ತೆ. ಸ್ಟಾರ್ಟಿಂಗ್ ಮಾಡಿದೆ, ಅವರು ಅಲ್ಲೇ ಒಬ್ಬರು ಲೋಕಲಲ್ಲಿರೋ ಏಜೆಂಟ್ನ ಒಬ್ಬರನ್ನ ನನಗೆ ಪರಿಚಯ ಮಾಡಿಸಿದ್ರು.
ಹ್ಞೂ
ನಾನು ಸ್ಟಾರ್ಟಿಂಗಲ್ಲಿ ಅನುಭವ ಇರೋದು ಇರದೇ ಇರೋ ಕಾರಣಕ್ಕೆ ಹತ್ತೆಮ್ಮೆಲೆ ನಾನು ಒಂದು ಮೂರು ಎಮ್ಮೆ ಫೇಲಾದೆ ಸರ್.
ಹ್ಞೂ
ಮೂರೆಮ್ಮೆ ನನಗೂ ಅಷ್ಟೊಂದು ಅನುಭವ ಇರಲಿಲ್ಲ.
ಓಕೆ.
ನಾನು ಒಂದು ಮೂರು ಎಮ್ಮೆ ಫೇಲಾದೆ ಸ್ಟಾರ್ಟಿಂಗ್ ತರಬೇಕಾದ್ರೆ.
ಹ್ಞೂ
ಅದಕ್ಕೆ ನಾನು ಬಂದಮೇಲೆ ನಾನು ಅದೇ ವಿಚಾರ ಮಾಡಿದೆ, ಯಾಕೆ ಫೇಲಾಯಿತು ಏನು ಅಂತ.
ಹ್ಞೂ
ಅದಾದಮೇಲೆ ಸ್ವಂತ ನಾನು ಇದರಲ್ಲಿ ಅನುಭವ ಆದಮೇಲೆ ನಾನು ಕ್ರಮೇಣವಾಗಿ ನಾನೇ ಖುದ್ದು ಹೋಗಿ ಹಾಲು ಕರೆದು ನೋಡಿ ತಂದಿರೋದ್ರಿಂದ ಅದಾದಮೇಲೆ ನೆಕ್ಸ್ಟ್ ಏನು ತಂದಿದ್ದೀನೋ ಯಾವ ಎಮ್ಮೆ ಫೇಲಾಗಿಲ್ಲ ಸರ್ ಇದುವರೆಗೂ.
ಹ್ಞೂ ಹ್ಞೂ ಸ್ಟಾರ್ಟಿಂಗ್ ಎಷ್ಟು ಬಂಡವಾಳ ಹಾಕಿದ್ದು ಸರ್ ಹಂಗಾದ್ರೆ?
ನೋಡಿ ಸರ್, ನಾನು ನಾಲ್ಕೈದು ವರ್ಷದ ಹಿಂದೆ ತಂದಿದ್ದೆ. ಆ ಟೈಮಲ್ಲಿ ಒಂದೊಂದು ಎಮ್ಮೆಗಳಿಗೆ ರೇಟ್ ಇತ್ತು ಒಂದು ಲಕ್ಷ ಐದು ಸಾವಿರ, ಒಂದು ಲಕ್ಷ ಹತ್ತು ಸಾವಿರ, ಒಂದೊಂದು ತೊಂಬತ್ತು ಸಾವಿರ, ಒಂದು ಲಕ್ಷ ಇಪ್ಪತ್ತು ಸಾವಿರದವರೆಗೂ ತಂದಿದ್ದೀನಿ. ಆದರೆ ನಾಲ್ಕೈದು ವರ್ಷದ ಹಿಂದಿನ ರೇಟು ಈಗಿನ ರೇಟಿಗೆ ಭಾಳ ಡಿಫ್ರೆನ್ಸ್ ಇದೆ ಸರ್.
ಓಕೆ.
ಈಗ ನೋಡಿ, ಎಲ್ಲರೂ ಡೈರಿ ಉದ್ಯಮಕ್ಕೆ ಬರ್ತಾ ಇದ್ದಾರೆ. ಈ ಡೈರಿ ಉದ್ಯಮ ಚೆನ್ನಾಗಿದೆ ಇಲ್ಲ ಅಂತಲ್ಲ, ಆದರೆ ಕರೆಕ್ಟಾಗಿ ಮಾಡ್ಕೊಂಡು ಹೋಗಬೇಕು, ಅದು ಮೇನ್ ಇಂಪಾರ್ಟೆಂಟ್ ಇದೆ.
ಓಕೆ.
ಇವಾಗಿನ ರೇಟು ಹೆಚ್ಚು ಕಮ್ಮಿ ಹನ್ನೆರಡು ಲೀಟ್ರ್ ಕೊಡೋಕ್ಕೆ ಒಂದು ಇಪ್ಪತ್ತು, ಒಂದು ಮೂವತ್ತು, ಒಂದು ನಲವತ್ತು ಈ ಥರ ಇದೆ ಸರ್. ಬ್ರೀಡ್ ಮೇಲೆ, ಏಜು, ಬ್ರೀಡು, ಹಾಲಿನ ಮೇಲೆ ಡಿಪೆಂಡ್ ಆಗುತ್ತೆ. ಡಿಫ್ರೆಂಟ್ ಡಿಫ್ರೆಂಟ್ ಬ್ರೀಡ್ಗಳ ಮೇಲೆ ಡಿಫ್ರೆಂಟ್ ಡಿಫ್ರೆಂಟ್ ರೇಟ್ ಇದೆ ಸರ್.
ಸ್ಟಾರ್ಟಿಂಗು ನೀವು ಹತ್ತು ಎಮ್ಮೆಗೆ ಸರ್ ಹಂಗಾರೆ ಎಷ್ಟು ಖರ್ಚಾಗಿದೆ ನಿಮ್ಮ ಕರುಕ್ಕೆ ಹಂಗಾರೆ?
ಹೆಚ್ಚು ಕಮ್ಮಿ ಸರ್ ನೋಡಿ, ಅಲ್ಲಿಂದ ಬಾಡಿಗೆ ಬಿತ್ತು ಒಂದು ಲಕ್ಷ ಹನ್ನೆರಡು ಸಾವಿರ. ಅಲ್ಲಿಂದ ಬಾಡಿಗೆ ಒಂದು ಲಕ್ಷ ಹನ್ನೆರಡು ಸಾವಿರ. ಹೆಚ್ಚು ಕಮ್ಮಿ ನಮಗೆ ಒಂದು ಲಕ್ಷ ಹತ್ತು ಸಾವಿರದ ಹತ್ತು ಸಾವಿರದಿಂದ ಐದು ಸಾವಿರದವರೆಗೂ ಎಮ್ಮೆಗಳು ಖರೀದಿ ಮಾಡಿದ್ವಿ ನಾವು.
ಹ್ಞೂ.
ಇಲ್ಲಿ ಬಂದು ಹತ್ಬೇಕಾದ್ರೆ ಒಂದು ಲಕ್ಷ ಹದಿನೈದು ಸಾವಿರ, ಇಪ್ಪತ್ತು ಸಾವಿರದವರೆಗೂ ಒಂದೊಂದು ಎಮ್ಮೆ ಹನ್ನೆರಡು ಲಕ್ಷ ಬಿತ್ತು ಸರ್ ನನಗೆ ಇಲ್ಲಿ ಬರ್ಬೇಕಾದ್ರೆ ಆ ಟೈಮಲ್ಲಿ.
ಓಕೆ. ಹ್ಞೂ ಹ್ಞೂ.
ಈ ಟೈಮಲ್ಲಿ ಜಾಸ್ತಿ ಆಗುತ್ತೆ, ಒಂದು ಎರಡು ಲಕ್ಷ ಮೂರು ಲಕ್ಷ ಜಾಸ್ತಿ ಆಗುತ್ತೆ.
ಓಕೆ.
ಅದೇ ಚೆನ್ನಾಗಿರೋ ಎಮ್ಮೆಗಳು ತೊಗೊಂಡ್ರೆ. ಈಗ ಏನು ಮಾಡ್ತಾರೆ ಬೇರೆ ಅಲ್ಲಿ ಜನ ಎಲ್ಲ ಏನು ಹೇಳ್ತಾರೆ ಯೂಟ್ಯೂಬಲ್ಲಿ, ಈಗ ನನ್ನ ಹತ್ರ ಕ ಜಾಸ್ತಿ ಹಾಲು ಕೊಡೋ ಎಮ್ಮೆ ಕಮ್ಮಿ ರೇಟಿಗೆ ಸಿಗುತ್ತೆ, ಆ ಥರ ಎಲ್ಲ ಪಬ್ಲಿಸಿಟಿ ಮಾಡಿ ಅಲ್ಲಿ ನಮ್ಮ ರೈತರು ಹೋಗಿ ಮೋಸ ಆಗೋ ಚಾನ್ಸ್ಗಳು ಭಾಳ ಇರುತ್ತೆ ಸರ್ ಅಲ್ಲಿ. ನಾನು ಕಣ್ಣಾರೆ ನೋಡಿದ್ದೀನಿ, ನಮ್ಮ ಡೈರಿ ಫಾರ್ಮ್ ವಿಸಿಟ್ ಬಂದಾಗ ಎಲ್ಲ ಜನ ಹೇಳಿರೋದು ನಾನು ನೋಡಿದ್ದೀನಿ.
ಓಕೆ, ಹರಿಯಾಣಕ್ಕೆ ಹೋಗಿ ಅಲ್ಲಿ ಮೋಸ ಹೋಗಿರೋ.
ಹಾಂ, ಮೋಸ ಆಗಿರೋದು, ಅನುಭವ ಇಲ್ಲದೇನೆ ಹೋಗಿರ್ತಾರೆ, ಯಾರನ್ನು ಕರ್ಕೊಂಡು ಹೋಗಿರೋದಿಲ್ಲ ಎಕ್ಸ್ಪೀರಿಯನ್ಸ್ ಇರೋರ್ನ. ಹಾಗಾಗಿ ಭಾಳ ಜನ ಮೋಸ ಆಗ್ತಾರೆ ಸರ್ ಅಲ್ಲಿ.
ಸ್ಟಾರ್ಟಿಂಗ್ ಯಾವ ತಳಿ ತಂದಿದ್ದು ಸರ್ ನೀವು?
ಸರ್ ಸ್ಟಾರ್ಟಿಂಗಲ್ಲಿ ಮುರ್ರಾ ತಂದಿದ್ದೆ. ನನಗೆ ಜಾಫ್ರಾಬಾದಿ ಬಗ್ಗೆ ನೆಗೆಟಿವ್ ಭಾಳ ಹೇಳ್ತಾ ಇದ್ರು ಜನ ಎಲ್ಲರೂ, ಇದು ಮೂರು ತಿಂಗಳಿಗೆಲ್ಲ ಪ್ರೆಗ್ನೆಂಟ್ ಆಗೋದಿಲ್ಲ, ಆ ಥರ ಈ ಥರ ಅಂತ. ನಾನು ಅದನ್ನ ಪ್ರಾಕ್ಟಿಕಲ್ ಆಗಿ ನೋಡಬೇಕು ಅನ್ನೋ ಒಂದೇ ಉದ್ದೇಶಕ್ಕಾಗಿ ಸ್ಟಾರ್ಟಿಂಗಲ್ಲಿ ಒಂದು ನಾಲ್ಕು ಎಮ್ಮೆ ತೊಗೊಂಬಂದೆ ಸರ್ ಜಾಫ್ರಾಬಾದಿ. ಅವಕ್ಕೆ ಪ್ರಾಪರಾಗಿ ನ್ಯೂಟ್ರಿಷನ್ ಫುಡ್ ಕೊಟ್ಟೆ, ಮತ್ತು ಅವಕ್ಕೆ ಮಿನರಲ್ ಮಿಕ್ಸರು ಇದೆಲ್ಲ ಕೊಟ್ಟ ಮೇಲೆ ಕರೆಕ್ಟಾಗಿ ಮೂರು ತಿಂಗಳಿಗೆ ಸೆಮೆಂಟ್ ತಗೋತು ಸರ್ ಅದು. ಮತ್ತು ಮುರ್ರಾಗೋದಕ್ಕೂ ಹೋಲಿಸಿದ್ರೆ ಜಾಫ್ರಾಬಾದಿ ಈಲ್ಡ್ ಜಾಸ್ತಿ ಸರ್, ಮತ್ತು ಲಾಂಗ್ ಟೈಮ್ವರೆಗೂ ಹಾಲು ಬರುತ್ತೆ.
ಓಕೆ.
ಹಾಂ, ಮುರ್ರಾ ಜಾಫ್ರಾಬಾದಿಲಿ ಜಾಸ್ತಿ ಫೀಡು ಕನ್ಸಂಪ್ಷನ್ ಮಾಡುತ್ತೆ, ಹಾಲು ಜಾಸ್ತಿ ಬರುತ್ತೆ ಸರ್. ಅದರಲ್ಲಿ ಫ್ಯಾಟ್ ಕಂಟೆಂಟ್ ಜಾಸ್ತಿ ಇರುತ್ತೆ, ಭಾರಿ ಉತ್ಕೃಷ್ಟ ಮಟ್ಟದ ಹಾಲಿರುತ್ತೆ ಜಾಫ್ರಾಬಾದಿ. ಭಾಳ ರಫ್ ಆ್ಯಂಡ್ ಟಫ್ ಜಾತಿ ಅದು.
ಓಕೆ.
ಹಾಂ, ಮುರ್ರಾಗಿಂತ ರಫ್ ಆ್ಯಂಡ್ ಟಫ್ ಅದು. ಆದರೆ ಕಾಸ್ಟ್ ಮಾತ್ರ ಜಾಫ್ರಾಬಾದಿ ಸ್ವಲ್ಪ ಜಾಸ್ತಿ ಇರುತ್ತೆ. ಅದು ಕರೆಕ್ಟಾಗಿ ಪ್ರಾಪರು ನ್ಯೂಟ್ರಿ ಇದು ಕೊಡಬೇಕು. ಮಿನರಲ್ ಮಿಕ್ಸರ್ ಮಾತ್ರ ಭಾಳ ಇಂಪಾರ್ಟೆಂಟ್ ಇದೆ ಸರ್.
ಓಕೆ.
ಮತ್ತು ನಾನೇ ಸ್ವಂತಾಗಿ ರೆಡಿ ಮಾಡ್ಕೊಂಡಿರೋ ಫೀಡ್ ಇರೋದ್ರಿಂದ ನಾನು ಚೆನ್ನಾಗಿ ರಿಸಲ್ಟ್ ಕಾಣ್ತಾ ಇದ್ದೀನಿ ಇವತ್ತು.
ಹ್ಞೂ ಹ್ಞೂ. ನೀವೇ ರೆಡಿ ಮಾಡ್ಕೊಳ್ತೀರ?
ಹಾಂ, ನಾನೇ ರೆಡಿ ಮಾಡ್ಕೊಂಡಿರೋ ಸರ್.
ಯಾವ ಥರ?
ನೋಡಿ ಸರ್, ಈಗ ಒಂದು ಕ್ವಿಂಟಲಲ್ಲಿ ಮೂವತ್ತು ಕಿಲೋ ಮೆಕ್ಕೆಜೋಳ, ಒಂದು ಹತ್ತು ಕಿಲೋ ಸೋಯಾಬೀನು, ಹತ್ತು ಕಿಲೋ ಕಡಲೆ, ಹತ್ತು ಕಿಲೋ ಗೋಧಿ ಬೂಸ, ಇಲ್ಲಾಂದರೆ ಗೋಧಿನೂ ಹಾಕ್ಬೋದು, ಮತ್ತು ಒಂದು ಹತ್ತು ಕಿಲೋ ಅಕ್ಕಿ ಪಾಲಿಶು, ಅಕ್ಕಿ ಪಾಲಿಸ್ ಅಂತ ಬರುತ್ತಲ್ಲ ಅದು, ಮತ್ತು ಒಂದು ದೇಡ್ ಕೆ ಜಿ ಉಪ್ಪು, ಒಂದು ಅರ್ಧ ಕೆ ಜಿ ಸೋಡಾ, ಇದನ್ನೆಲ್ಲ ಮಿಕ್ಸ್ ಮಾಡಿಕೊಂಡು ನಾನು ಇದನ್ನು ಮಾಡಿರೋದು ಸರ್.
ಹ್ಞೂ ಓಕೆ.
ಇದನ್ನು ಫೀಡ್ ರೆಡಿ ಮಾಡ್ಕೊಂಡಿರೋದು ನಾನು ಸ್ವಂತ ರೆಡಿ ಮಾಡ್ಕೊಂಡಿರೋದು ಸರ್.
ಫೀಲ್ಡ್ ನೀವೇ ರೆಡಿ ಮಾಡ್ತೀವಿ? ಓಕೆ, ಬೇರೆ ಯಾರ ಹತ್ರ ನೋಡಿ ಅದನ್ನು?
ಇಲ್ಲ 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 ಇಲ್ಲ, ನಾನೇ ಒಂದು ಡಾಕ್ಟ್ರ್ ಕಡೆ ಇದನ್ನ ಮಾಡಿಕೊಂಡು, ಎಕ್ಸ್ಪೀರಿಯನ್ಸ್ ಇರೋ ಡಾಕ್ಟ್ರ್ ಕಡೆ ಸಲಹೆ ತಗೊಂಡು ಇದೇ ಕರೆಕ್ಟಾಗಿ ರೇಷಿಯೋ ಅಲ್ಲಿ ನಾನು ಫೀಡ್ ಇದನ್ನ ಮಾಡಿ ರೆಡಿ ಮಾಡ್ಕೊಂಡಿದ್ದೀನಿ. ಅದರಿಂದ ಹತ್ತಿ ಕಾಳುನು ಆ್ಯಡ್ ಮಾಡ್ತೀನಿ ಸರ್ ನಾನು. ಸಾರಿ ನಿಮ್ಗೆ ಹೇಳೋದು ಮರ್ತೆ, ಹತ್ತಿ ಕಾಳುನು ಅದರಲ್ಲಿ ಆ್ಯಡ್ ಮಾಡ್ತೀನಿ ನಾನು, ಹತ್ತು ಕೆ ಜಿ ಹತ್ತಿ ಕಾಳು.
ಓಕೆ.
ಇದೆಲ್ಲ ಆ್ಯಡ್ ಮಾಡಿ ಕರೆಕ್ಟಾಗಿ ನಾವು ಫೀಡ್ ಮಾಡೋದ್ರಿಂದ ನಿಮಗೆ ಆರು ನಾರ್ಮಲಾಗಿ ಆರು ಲೀಟ್ರ್ ಒಂದು ಕೊಡುವಂಥ ಎಮ್ಮೆ ನಿಮಗೆ ಒಂದು ಟೈಮ್ಗೆ ಆರು ಲೀಟ್ರ್ ಕೊಡ್ತಾ ಐತೆ ನಾರ್ಮಲ್ ಮೇಂಟೆನೆನ್ಸಲ್ಲಿ. ಈ ಫೀಡ್ ಹಾಕಿದ್ರೆ ಕಮ್ಮಿ ಅಂದರೂ ಎರಡು ಲೀಟ್ರ್ ಜಾಸ್ತಿ ಆಗುತ್ತೆ ಸರ್. ಮತ್ತು ಇನ್ನೊಂದು, ಶರೀರದಲ್ಲಿ ಯಾವುದೋ ವೀಕ್ನೆಸ್ ಬರೋದಿಲ್ಲ ಈ ಫೀಡ್ ಹಾಕೋದ್ರಿಂದ.
ಓಕೆ.
ಶರೀರನೂ ಬಲಿಷ್ಠ ಆಗೋದು ತಗುತ್ತೆ, ಫ್ಯಾಟ್ ಕಂಟೆಂಟ್ ಬರುತ್ತೆ, ಟೈಮ್ ಟೈಮ್ ಹೀಟ್ ಬರುತ್ತೆ. ಇದೊಂದು ಪ್ರಾಪರ್ ಈ ಥರ ಎಲ್ಲ ನಾವು ಸೆಟಪ್ ಮಾಡ್ಕೊಂಡು ಮಾಡಿದ್ರೆ ಡೈರಿಲಿ ಹತ್ತು ರೂಪಾಯಿ ಲಾಸ್ ಇಲ್ಲ ಸರ್.
ಈ ಕೈ ತಿಂಡಿಯನ್ನು ನೀವೇ ರೆಡಿ ಮಾಡ್ಕೊಳ್ತೀರಿ?
ಹಾಂ ಸರ್.
ಇದಕ್ಕೆ ಮೇವುಗಳೆಲ್ಲ ಏನು ಕೊಡ್ತೀರಿ?
ಜೋಳದ್ದು ಕಟಿಂಗ್ ಮಾಡಿರೋ, ಜೋಳದ ಕಣಿಕೆ ಕಟಿಂಗ್ ಮಾಡಿರೋ ಕುಟ್ಟಿ ಅಂತ ಬರುತ್ತೆ, ಅದು ಇದೆ. ಕಡಲೆ ಹೊಟ್ಟಿದೆ, ಮತ್ತು ಗೋಧಿ ಬುಸ ಇದೆ. ಇದು ಡ್ರೈ ಪೌಡ್ರಲ್ಲಿ ಇದೊಂದು ಮೂರಿದೆ. ಹಸಿರಲ್ಲಿ ನೇಪೇರ್ ಇರುತ್ತೆ ಸರ್.
ಓಕೆ.
ಸೈಲೇಜ್ ಯೂಸ್ ಮಾಡಿದ್ರು ನಡೆಯುತ್ತೆ. ನಾನು ಯೂಸ್ ಮಾಡಿಲ್ಲ ಇದುವರೆಗೂ, ನಾನು ನೆಕ್ಸ್ಟ್ ಮಾಡಬೇಕನ್ನೋ ಪ್ಲ್ಯಾನಿಂಗ್ ಇದೆ ಸರ್ ನಂದು. ಇಷ್ಟೇ ಯೂಸ್ ಮಾಡಿರೋದ್ರಿಂದ ನನ್ನ ಹತ್ರ ಹೈಯೆಸ್ಟು ಮಿಲ್ಕ್ ಈಲ್ಡ್ ಬಂದು ಮೂವತ್ತೆರಡು ಲೀಟ್ರ್ ಪರ್ ಡೇ ಬಂದಿದೆ ಸರ್. ಜಾಫರಾಬಾದಿ ಮೂವತ್ತೆರಡು ಲೀಟ್ರ್ ಬಂದಿದೆ, ಮುರ್ರಾನಲ್ಲಿ ಇಪ್ಪತ್ತು ಲೀಟ್ರ್ ಬಂದಿದೆ. ಅದು ಆ ಟೈಮಲ್ಲಿ ತೊಗೊಂಡಿರೋದು. ಈಗ ಸದ್ಯಕ್ಕೆ ಜಾಫರಾಬಾದಿ ಹೈಯೆಸ್ಟ್ ಇದೆ ಸರ್ ಫಾರ್ಮಲ್ಲಿ.
ಅಂದರೆ ಎಷ್ಟೆಷ್ಟು ಲ್ಯಾಕ್ಟೇಷನ್ಗಳು ಸರ್ ನಿಮ್ಮ ಎಮ್ಮೆಗಳು?
ನೋಡಿ ಸರ್, ನನ್ನ ಹತ್ರ ಭಾಳ ಚೆನ್ನಾಗಿರೋ ಎಮ್ಮೆಗಳು ನಾಲ್ಕೈದು ಲ್ಯಾಕ್ಟೇಷನ್ ಎಮ್ಮೆಗಳನ್ನು ನಾನು ಇಟ್ಟಿದ್ದೀನಿ, ಸೇಲ್ ಮಾಡಿಲ್ಲ. ಆಲ್ಮೋಸ್ಟ್ ಅಲ್ಲಿ ಬಂದರೆ ನನ್ನ ಹತ್ರ ಒಂದನೇ ಸೂಲು, ಎರಡನೇ ಸೂಲು, ಮೂರನೇ ಸೂಲು ಲಾಸ್ಟ್ ಇದ್ದಾವೆ ಸರ್.
ಓಕೆ.
ಮೂರನೇ ಸೂಲು ಲಾಸ್ಟ್ ಇದ್ದಾವೆ, ಮೂರನೇ ಸೂಲು ಲಾಸ್ಟ್ ಇದ್ದಾವೆ. ಫಸ್ಟ್ ಲ್ಯಾಕ್ಟೇಷನಲ್ಲಿ ಅಷ್ಟೊಂದು ಹಾಲು ಬರೋದಿಲ್ಲ. ಸೆಕೆಂಡ್ ಲ್ಯಾಕ್ಟೇಷನ್ನು, ಥರ್ಡ್ ಲ್ಯಾಕ್ಟೇಷನಲ್ಲಿ ನಿಮಗೆ ಮ್ಯಾಕ್ಸಿಮಮ್ ಮಿಲ್ಕ್ ಈಲ್ಡ್ ಬರುತ್ತೆ. ಅದು ಮೇನ್ ಇಂಪಾರ್ಟೆಂಟು ಸರ್.
ಓಕೆ.
ಅದನ್ನೆಲ್ಲ ಚೆಕ್ ಮಾಡಿ ತಂದರೆ ಬರುತ್ತೆ, ಇಲ್ಲ ಅಂದರೆ ಫೇಲ್ಯೂರ್ ಡೇರಿ. ಈಗ ಎಕ್ಸ್ಪೀರಿಯನ್ಸ್ ನಮಗಿರೋದ್ರಿಂದ ನಾನು ಎಮ್ಮೆಗಳ ಬ್ರೀಡ್ ಕ್ವಾಲಿಟಿ, ಅದು ಯಾವ ಥರ ಹಾಲು ಕೊಡುತ್ತೆ, ನಾನು ಒಂದು ನಾಲ್ಕರಿಂದ ಐದು ಲೀಟ್ರ್ ಬರೀ ಹಾಲು ಕರೆದ್ರೆ ಸಾಕು, ಇದ್ರದ್ದು ಇಷ್ಟೇ ಹಾಲು ಕೊಡುತ್ತೆ ಅನ್ನೋ ಎಕ್ಸ್ಪೀರಿಯನ್ಸ್ ಆ ಮಟ್ಟಕ್ಕೆ ನನಗೆ ಆಗಿದೆ ಇವಾಗ.
ಆರು ವರ್ಷದಲ್ಲಿ?
ನಾ ಆರು ವರ್ಷದಲ್ಲಿ ನಾನು ಸ್ವಂತ ಹಾಲು ಕರಿಯೋಕ್ಕೂ ಬರುತ್ತೆ ಸರ್. ಈಗ ನಾನು ಖುದ್ದಾಗಿ ಹೋಗಿ ಐದು ಸಾವಿರ ಜಾಸ್ತಿ ಆದರೂ ಪರವಾಗಿಲ್ಲ, ನನಗೆ ಬೇಕಿರೋ ಬೇಕಾಗಿರುವಂಥ ಎಮ್ಮೆನ ನಾನು ಸೆಲೆಕ್ಷನ್ ಮಾಡಿ ಹಾಲು ಕರೆದು ನೋಡಿ, ಬ್ರೀಡ್ ಕ್ಯಾರೆಕ್ಟರ್ಸ್ ಎಲ್ಲ ನೋಡಿ ತಂದಿರೋದ್ರಿಂದ ಇದುವರೆಗೂ ಯಾವ ಫೇಲ್ ಆಗಿಲ್ಲ.
ಓಕೆ.
ಸ್ಟಾರ್ಟಿಂಗಲ್ಲಿ ಮೂರು ಎಮ್ಮೆ ಲಾಸ್ ಆದ್ನೆ ಅನ್ನೋದು ಒಂದೇ ಬಿಟ್ಟರೆ ಇವತ್ತಿನವರೆಗೂ ನಾನು ಹತ್ತು ಪೈಸಾ ಅಲ್ಲ, ಹತ್ತು ರೂಪಾಯಿ ಇವತ್ತಿನವರೆಗೂ ಲಾಸ್ ಆಗಿಲ್ಲ ಸರ್ ಎಮ್ಮೆಲಿ.
ಎಮ್ಮೆಲೆ.
ಹತ್ತು ಪೈಸಾ ಲಾಸು ಮಾಡಿಲ್ಲ ಅವು. ನಾನು ಪ್ರಾಪರಾಗಿ ಮ್ಯಾನೇಜ್ಮೆಂಟ್ ಮಾಡ್ತಾ ಇರೋದ್ರಿಂದ ಹತ್ತು ರೂಪಾಯಿ ಲಾಸ್ ಆಗಿಲ್ಲ ಸರ್ ಇದು ಇವತ್ತಿನವರೆಗೂ.
ಓಕೆ, ಪ್ರಾಫಿಟಲ್ಲಿದ್ದೀರಿ.
ಹತ್ತು ರೂಪಾಯಿ ಹಾಂ ಪ್ರಾಫಿಟಲ್ಲಿದೆ ಸರ್, ಹತ್ತು ರೂಪಾಯಿ ಲಾಸ್ ಇಲ್ಲ.
ಓಕೆ.
ನಮ್ಮದು ಸಗಣಿ ಮಾರುತ್ತೆ ಸರ್ ಆರರಿಂದ ಏಳು ಲಕ್ಷ, ಎಂಟು ಲಕ್ಷ ಒಂದು ವರ್ಷಕ್ಕೆ.
ಹ್ಞೂ ಹ್ಞೂ.
ಸಗಣಿಲೇ?
ಸಗಣಿನೇ.
ಓಕೆ.
ನಾನು ಪ್ರತಿಯೊಂದು ಯೂಸ್ ಮಾಡ್ಕೊಂಡಿದ್ದೀನಿ. ಸಗಣಿ, ಕರು, ಅದರಲ್ಲಿ ಬರುವಂಥದ್ದು ಈಗ ಮೈ ತೊಳೆದಿರೋ ಗಂಜಲ, ಅದು ಇದು ಎಲ್ಲ ನಾನು ಆರ್ಗ್ಯಾನಿಕ್ ಆಗಿ ನಮ್ಮ ಹುಲ್ಲು ಮೇವಿಗೆ ಇದಕ್ಕೆ ಬೆಳೆಸುವಂಥ ಪೌಡ್ರಿಗೆ ಬಿಡ್ತೀನಿ. ಯೂರಿಯಾ ಹಾಕೋದಿಲ್ಲ. ಮೇನ್ ನಾನು ಯೂಸ್ ಮಾಡ್ತಾ ಇರೋದು urea, without urea feed use ಮಾಡ್ತಾ ಇದ್ದೀನಿ ಸರ್.
ಓಕೆ.
ನಾನು ಯಾವುದಕ್ಕೂ ಯೂರಿಯಾ ಹಾಕಲ್ಲ. ಇದರದೇ ಗಂಜಲ ಹೋಗಿ ಅಲ್ಲಿ ಬೀಳುತ್ತೆ, ಅದೇ ಚೆನ್ನಾಗಿ ಗ್ರೋತ್ ಬರುತ್ತೆ. ಆರ್ಗ್ಯಾನಿಕ್, ಪ್ಯೂರ್ ಆರ್ಗ್ಯಾನಿಕ್, ಅದನ್ನೇ ತಂದು ಇವಕ್ಕೆ ಹಾಕೋದು. ನಾನು ಪೀಡಲ್ಲಿ ಪೀಡಲ್ಲಿ ಕೂಡ ಯೂರಿಯಾ ಇಲ್ಲದೇ ಪೀಡ್ ಯೂಸ್ ಮಾಡ್ತಾ ಇದ್ದೀನಿ. ನಾನು ಗ್ರಾಹಕರಿಗೆ ಮೇನು ಒಂದು ಆರ್ಗ್ಯಾನಿಕ್ ಹಾಲು ಕೊಡೋ ಕೊಡಬೇಕು ಅನ್ನೋ ಮೇನ್ ಇಂಟೆನ್ಷನ್ ಸರ್.
ಓಕೆ.
ಅದರಿಂದ ಇವತ್ತು ನನ್ನ ಹಾಲಿಗೇನು ಅಷ್ಟೊಂದು ಬೇಡಿಕೆ ಇದೆ ಸಿಟೀಲಿ.
ಓಕೆ. ಸಿಟಿಲಿ
ಹಾಂ, ಸಿಟೀಲಿ ಭಾರಿ ಬೇಡಿಕೆ ಇದೆ ಸರ್. ಸಣ್ಣ ಹಳ್ಳಿಲೇ ಮಾರುತ್ತೆ ಸರ್.
ಪರ್ ಡೇ?
ನಂದು ಕೌಂಟ್ರ್ ಸೇಲ್ ಮಾಡ್ಕೊಂಡಿದ್ದೀನಿ ನಾನು.
ಓಕೆ. ಹ್ಞೂ.
ಪರ್ ಲೀಟ್ರಿಗೆ ಎಪ್ಪತ್ತೈದರಂಗೆ ಕೊಡ್ತೀನಿ ನಾನೀಗ.
ಪರ್ ಲೀಟ್ರಿಗೆ?
ಪರ್ ಲೀಟ್ರಿಗೆ ಸ್ಟಾರ್ಟಿಂಗ್ ಮಾಡಬೇಕಾದ್ರೆ ಮೂರು ಲೀಟ್ರ್ ಸೇಲ್ ಆಗ್ತಿದ್ದಿಲ್ಲ ಸರ್ ನಂದು.
ಹ್ಞೂ ಹ್ಞೂ.
ಅದ್ರ ಮಹತ್ವ ಜನರಿಗೆ ಗೊತ್ತಾದಂಗೆ ಇವತ್ತೊಂದು ದಿವಸ ಹಾಲು ಬರಲಿಲ್ಲ ಅಂದರೂ ನಾಳೆವರೆಗೂ ಅವ್ರು ಹಾಲು ತಗೊಳ್ಳೋದಿಲ್ಲ, ಇದೇ ಹಾಲು ಒಯ್ತಾರೆ. ಆ ಥರ ನಾವು ಕ್ವಾಲಿಟಿ ಮೇಂಟೈನ್ ಮಾಡಿದ್ದೀವಿ ಸರ್. ಅದು ಮೇನ್ ಇಂಪಾರ್ಟೆಂಟ್.
ಹಂಗಾದ್ರೆ ಸರ್ ಡೈಲಿ ಪ್ರತಿದಿನ ಎಷ್ಟು ಲೀಟ್ರ್ ಹಾಲು ನಿಮ್ಮಲ್ಲಿ ಉತ್ಪಾದನೆ?
ಇವಾಗ ಒಂದು ಸದ್ಯಕ್ಕೆ ಒಂದು ಮೂವತ್ತು ಎಮ್ ಎಲ್ ಒಂದು ಟೂ ಫಿಫ್ಟಿವರೆಗೂ ಇದೆ ಸರ್. ಅದರಲ್ಲಿ ಒಂದು ಟೆನ್ ಪರ್ಸೆಂಟ್ ಡ್ರೈ ಇದೆ, ಈ ಥರ ಇದೆ. ಒಂದು ಮಿಡಲ್ ಪ್ರೆಗ್ನೆನ್ಸಿ ಇದೆ, ಫ್ರೆಶ್ ಕಾವಿಂಗ್ ಆಗಿರೋ ಇದ್ದಾವೆ, ಫ್ರೆಶಲ್ಲಿ ಕರು ಹಾಕಿರೋ ಇದ್ದಾವೆ, ಅರ್ಧ ಗಬ್ಬ ಮತ್ತು ಹಾಲು ಕೊಡೋ ಇದ್ದಾವೆ, ಪೂರಾ ಡ್ರೈ ಆಗಿರೋ ಇದ್ದಾವೆ. ಈ ಥರ ಒಂದು ಸರ್ಕ್ಯುಲರ್ ಇದೆ ಸರ್, ರೊಟೇಷನ್ ಇದೆ.
ಓಕೆ, ಹಂಗಾರೆ ಪ್ರತಿದಿನ ಒಂದು ಇನ್ನೂರೈವತ್ತು ಲೀಟ್ರ್ ಹಾಲು ಬರ್ತಿದೆ.
ಹಾಂ, ಬರ್ತಿದೆ ಸರ್, ಬರ್ತಿದೆ. ನೂರಿಪ್ಪತ್ತೈದು ಸಾಯಂಕಾಲ, ನೂರಿಪ್ಪತ್ತೈದು ಶ ಈವ್ನಿಂಗು ಈ ಥರ. ಇವ್ರು ಲೇಬರ್ ಇದ್ದಾರೆ ಅಂತ ಅವ್ರ ಮೇಲೆ ಬಿಟ್ಟಿಲ್ಲ, ನಾನು ಸ್ವಂತಾಗಿ ಹಾಲು ಕರಿತೀನಿ. ಇಲ್ಲದೆ ಇರೋ ಟೈಮಲ್ಲಿ ಅನಿವಾರ್ಯ ಸರ್, ಏನೂ ಮಾಡೋಕ್ಕಾಗಲ್ಲ. ಇಲ್ಲ ಅಂದರೆ ಪೂರಾ ನನಗೆ ಎ ಟು ಜೆಡ್ ಅದರಿಂದ ಇವಾಗ ನೋಡಿ, ಫೀಲ್ಡಲ್ಲಿ ನೀವು ಇದ್ರೇ ನಿಮ್ಗೆ ಅದು ಗೊತ್ತಾಗುತ್ತೆ ಏನು ಅಂತ. ನಾನು ಇಲ್ಲಿ ಬಂದಮೇಲೆ ಬೆಳಿಗ್ಗೆ ಸಾಯಂಕಾಲ ನೋಡೋದೇನು, ಸುಮ್ಮನೆ ನಾನು ತರಕ್ಕೆ ಹೋದಾಗ ಈ ಥರ ಆಗಬಾರ್ದು ಅನ್ನೋ ಒಂದೇ ಉದ್ದೇಶಕ್ಕಾಗಿ ಹಾಲು ಕರಿಯೋದು ಎಲ್ಲ ಥರ ಎ ಟು ಜೆಡ್ ಕಲ್ತ್ಬಿಟ್ಟೆ ಸರ್ ನಾನು. ಇದರಲ್ಲಿ ನಾನು ಭಾಳ ರಿಸರ್ಚ್ ಮಾಡಿದ್ದೀನಿ.
ಓಕೆ.
ಯಾವ ಬ್ರೀಡ್ ಹೆಂಗೆ, ಯಾವ ಬ್ರೀಡಲ್ಲಿ ಏನು ಪ್ರಾಬ್ಲಮ್ ಬರುತ್ತೆ, ಯಾವ್ಯಾವ ಟೈಮಲ್ಲಿ ಬರುತ್ತೆ, ಯಾವ್ಯಾವ ಟೈಮಲ್ಲಿ ಏನೇನು ಕೊಡಬೇಕು, ಪ್ರತಿಯೊಂದೂ ನಾನು ಇದನ್ನು ಮಾಡಿದ್ದೀನಿ ಸರ್ ಈ ಒಂದು ಐದು ಆರು ವರ್ಷದಲ್ಲಿ.
ಓಕೆ. ಮೂರು ತಳಿ ಹೇಳಿದ್ರಿ ನೀವು.
ಹಾಂ ಸರ್,
ಆ ಮೂರು ತಳಿ ಎಮ್ಮೆನೂ ಪ್ಯೂರಾ ಹಂಡ್ರೆಡ್ ಪರ್ಸೆಂಟ್?
ಪ್ಯೂರ್ ಇದೆ ಸರ್, ಪ್ಯೂರ್ ಇದೆ, ಪ್ಯೂರ್ ಇದೆ.
ಹ್ಞೂ ಹ್ಞೂ.
ಕೆಲವೊಂದಿಷ್ಟು ಪಾಯಿಂಟ್ಗಳಲ್ಲಿ ಹೆಂಗಿರುತ್ತೆ, ಎಮ್ಮೆಗಳ ಚರ್ಮ, ಅದ್ರ ಕೋಡು, ಬ್ರೀಡ್ ಕ್ಯಾರೆಕ್ಟರಿಸ್ಟಿಕ್ಸು ಯಾವ ಥರ ಇರಬೇಕು, ಅದ್ರ ಮೊಲೆ ಗ್ಯಾಪಿಂಗ್ ಯಾವ ಥರ ಇರಬೇಕು, ಅದ್ರ ಸ್ಟ್ರಕ್ಚರ್ ಯಾವ ಥರ ಇರಬೇಕು, ಅದು ಬ್ರೀಡ್ ಯಾವ ಥರ ಇರಬೇಕು, ಅದ್ರ ಬಾಡಿ ಸ್ಟ್ರಕ್ಚರ್ಸ್ ಎಲ್ಲ ಯಾವ ಥರ ಇರಬೇಕು, ಅದು ಇದನ್ನ ಹೆಂಗಿರ್ಬೇಕು ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ.
ಓಕೆ.
ಕೆಲವೊಂದಿಷ್ಟು ಹೆಂಗಿರುತ್ತೆ ಅಂದರೆ, ನಾವು ನೋಡುವಿ ಇವಾಗ ಎಕ್ಸ್ಪೀರಿಯನ್ಸ್ ಆದಿರೋರಿದ್ರೆ ಅದು ನೋಡಿದ್ರೇನೆ ಗುರ್ತಾಗುತ್ತೆ, ಆ ರೇಂಜಿಗೆ ಇರುತ್ತೆ. ಕೆಲವೊಂದಿಷ್ಟು ಎಕ್ಸ್ಪ್ರೆಸ್ಸು ಮಾಡೋಕ್ಕಾಗಲ್ಲ, ಅಂಥವೂ ಇರುತ್ತೆ ನೋಡೋಕ್ಕೆ.
ಓಕೆ.
ಈ ಥರ ಇದೆ ಸರ್.
ಈಗ ನೀವು ಮೂರು ಸ್ಟೇಟು ಓಡಾಡಿದ್ದೀರಾ, ಒಂದು ಹರಿಯಾಣ, ಒಂದು ಗುಜರಾತ್, ಮತ್ತು ಇನ್ನೊಂದು ಯಾವ ಸರ್?
ಹಾಂ ಸರ್, ಹಾಂ ಸರ್.
ಹ್ಞೂ, ಪಂಜಾಬ್.
ಪಂಜಾಬ್.
ಮೂರು ತ ಮೂರು ರಾಜ್ಯದಲ್ಲೂ ನೀವು ಓಡಾಡಿದ್ದೀರಾ.
ಹಾಂ ಸರ್, ಹಾಂ ಸರ್.
ಯಾವ್ಯಾವ ತಳಿಗಳು ಅಲ್ಲಿ ಜಾಸ್ತಿ ಇದೆ ಸಿಗುತ್ತೆ? ಈಗ ಹರಿಯಾಣ ಆಗಿರ್ಬೋದು, ಗುಜರಾತ್ ಆಗಿರ್ಬೋದು, ಪಂಜಾಬ್ ಆಗಿರ್ಬೋದು.
ಸರ್ ನೋಡಿ, ಇವಾಗ ನಿಮಗೆ ಗುಜರಾತ್ಗೆ ಹೋಗ್ಬಿಟ್ರೆ ಜಾಫ್ರಾಬಾದಿ, ಬನ್ನಿ, ಅಲ್ಲೂ ಮುರ್ರಾ ಸಿಗುತ್ತೆ, ಮೂರು ಬ್ರೀಡ್ ಸಿಗುತ್ತೆ. ಹಸುಲಾದರೆ ಗೀರ್ ಹಸು, ಕಾಂಕ್ರೇಜ್ ಸಿಗುತ್ತೆ ಸರ್ ಗುಜರಾತಲ್ಲಿ.
ಓಕೆ.
ನೀವು ಬೇಸಿಕಲ್ಲಿ hainugarike ಮಾಡಬೇಕು ಅಂದರೆ ಗುಜರಾತ್ ಬ್ರೀಡ್ ಮೇಲೆ, ನನ್ನ ಅನುಭವದ ಪ್ರಕಾರ ಗುಜರಾತ್ ಬ್ರೀಡ್ ಮೇಲೆ ಜಾಸ್ತಿ ಕಾನ್ಸಂಟ್ರೇಷನ್ ಮಾಡಿದ್ರೆ ಒಳ್ಳೆಯದು ಸರ್.
ಯಾಕಂದರೆ ಹಾಂ ಗುಜರಾತ್ ಬ್ರೀಡಲ್ಲಿ ಮುರ್ರಾನು ಚೆನ್ನಾಗಿದೆ, ಇಲ್ಲ ಅಂತಲ್ಲ, ಸ್ವಲ್ಪ ಮುರ್ರಾಕ್ಕೆ ಮೇಂಟೆನೆನ್ಸ್ ಸ್ವಲ್ಪ ಜಾಸ್ತಿ ಸರ್.
ಹರಿಯಾಣದಲ್ಲಿ.
ಹರಿಯಾಣದ ಮುರ್ರಾ ಬ್ರೀಡ್ ಬರುತ್ತೆ ಸರ್, ಮುರ್ರಾ ಬರುತ್ತೆ, ಸಾಯಿವಾಲ್ ಬರುತ್ತೆ, ಅಲ್ಲಿ ತಾರ್ಪ ಇದು ಬರುತ್ತೆ, ಹರಿಯಾಣ ಗಾಯ್ ಅಂತ ಬರುತ್ತೆ, ಅದು ಆಕಳು ಸಿಗುತ್ತೆ. ಆದರೆ ಹರಿಯಾಣದಲ್ಲಿ ಭಾಳ ಹೈಟೆಕ್ ಆಗಿ ಮೇಂಟೈನ್ ಮಾಡ್ತಾರೆ. ಗುಜರಾತಲ್ಲಿ ಆ ಥರ ಇಲ್ಲ ಸರ್. ಗುಜರಾತಲ್ಲಿ ಒಂದು ಹತ್ತರಿಂದ ಹನ್ನೆರಡು ಕಿಲೋಮೀಟ್ರ್ ಹೋಗುತ್ತೆ, ಅದೇ ತಾನಾಗೆ ಮೇಯ್ಕೊಂಡು ಬರುತ್ತೆ. ಪೀಡ್ ರೆಡಿ ಮಾಡಿರ್ತಾರೆ, ಪೀಡ್ ಕೊಡ್ತಾರೆ, ಅಷ್ಟೇ ಪೀಡ್ ಇದನ್ನ ಮಾಡೋದ್ರಿಂದ ಅಷ್ಟೇ ತಿಂದು ಭಾಳ ಗುಣಮಟ್ಟದ ಹಾಲ ಮತ್ತು ಜಾಸ್ತಿ ಪ್ರಮಾಣದಲ್ಲಿ ಹಾಲು ಅವು ಸ್ವಲ್ಪ ಇದು ಮಾಡುತ್ತೆ, ಪ್ರೊಡಕ್ಷನ್ ಮಾಡುತ್ತೆ. ಇವಾಗ ಅಂಥ ಕಠಿಣ ಪರಿಸ್ಥಿತಿಯಲ್ಲಿ ಇರುವಂಥ ಎಮ್ಮೆಗಳು ತಂದು ನೀವು ಇಲ್ಲಿ ಸ್ಟಾಲ್ ಫೀಡಿಂಗ್ ಮಾಡ್ಕೊಂಡು ಚೆನ್ನಾಗಿರೋ ನ್ಯೂಟ್ರಿಷನ್ಸ್ ಫುಡ್ ಕೊಟ್ಟರೆ ಅವು ಇಲ್ಲಿ ಆಟೋಮೆಟಿಕ್ಕಾಗಿ ಜಾಸ್ತಿ ಆಗುತ್ತೆ ಸರ್. ನಾನು ನಿಮಗೆ ನನ್ನ ಎಕ್ಸ್ಪೀರಿಯನ್ಸ್ ಹೇಳ್ತೀನಿ, ಇಪ್ಪತ್ತು ಲೀಟ್ರು ಒಂದು ಎಮ್ಮೆ ಅಂತ ಹೇಳ್ಕೊಟ್ಟಿದ್ರು ನನಗೆ. ನಾನೊಂದು ಚೆಕ್ ಮಾಡಿ ತಂದಿದ್ದೆ, ಒಂದು ಹತ್ತೊಂಬತ್ತು ಲೀಟ್ರು ಒಂದು ಹದಿನೈದು ದಿವಸದಲ್ಲಿ ಅದಕ್ಕೊಂದು ಹತ್ತೊಂಬತ್ತು ಲೀಟ್ರ್ ಹಾಲಿತ್ತು ಸರ್ ಅಲ್ಲಿ ಆ ಆ ಪೊಸಿಷನಲ್ಲಿ. ನಾನು ಇಲ್ಲಿ ತಂದ ಮೇಲೆ ನಾನು ಹೇಳಿದ್ನಲ್ಲ ನಿಮಗೆ, ನಾನು ಸ್ವಂತ ಪೀಡ್ ತಯಾರು ಮಾಡ್ಕೊಂಡಿರೋದು. ಆ ಪೀಡೆಲ್ಲ ಕ್ರಮೇಣವಾಗಿ ಹಾಕಿ ಕ್ರಮೇಣವಾಗಿ ಅದರ ದೇಹದ ಬಗ್ಗೆ ಅದರ ಆರೋಗ್ಯದ ಬಗ್ಗೆ ಕ್ರಮೇಣವಾಗಿ ಕ್ರಮೇಣವಾಗಿ ಜಾಸ್ತಿ ಮಾಡಿ ಎಲ್ಲಾದರೂ ಕಾಳಜಿ ಮಾಡಿದ್ಮೇಲೆ ಅದು ಪರ್ ಡೇ ಮೂವತ್ತೆರಡು ಲೀಟ್ರ್ ಹಾಲು ಬಂತು ಸರ್. ಜಾಫರಾಬಾದಿಲಿ ಹೈಯೆಸ್ಟ್ ರೆಕಾರ್ಡ್ ಇದೆ ಸರ್.
ಜಾಫರಾಬಾದ್.
ಹಾಂ, ಆ ಥರನೂ ಇರುತ್ತೆ.
ಓಕೆ. ಹಾಂ ಹಾಂ.
ಅಲ್ಲಿ ಸೆಲೆಕ್ಷನ್ ಮಾಡ್ತಿರ್ಬೇಕಾದ್ರೆ ಅದೇ ಮೇನ್ ಚಾಲೆಂಜ್ ಇರೋದು. ಅದ್ರ ಬಗ್ಗೆ ಭಾಳ ನುರ್ತವ್ರಿದ್ರೆ ಒಳ್ಳೆಯದು. ಸ್ಟಾರ್ಟಿಂಗ್ ನನ್ನ ವಿನಂತಿ ಒಂದು ರೈತರಿಗೆ ಏನಂದರೆ, ನಿಮಗೆ ಅನುಭವ ಇಲ್ಲ ಅಂದರೆ ಹೋಗಕ್ಕೆ ಹೋಗಬೇಡಿ, ಭಾಳ ಮೋಸ ಆಗುತ್ತೆ ಅಲ್ಲೆಲ್ಲ. ನಿಮಗೆ ಎಕ್ಸ್ಪೀರಿಯನ್ಸ್ ಇದ್ದರೆ ಮಾತ್ರ ಹೋಗಿ, ಇಲ್ಲಾಂದರೆ ಎಕ್ಸ್ಪೀರಿಯನ್ಸ್ ಇರೋರನ್ನ ಕರ್ಕೊಂಡು ಹೋಗಿ. ಅದು ಭಾರಿ ಮೇನ್ ಇಂಪಾರ್ಟೆಂಟು ಸರ್. ಮೇನ್ ನಾವು ತರಬೇಕಾದ್ರೆ ಬ್ರೀಡಲ್ಲಿ ಸೆಲೆಕ್ಷನಲ್ಲಿ ಫೇಲ್ ಆದರೆ ಪೂರಾ ಡೇರಿನೇ ಫೇಲ್ ಆಗುತ್ತೆ. ಒಬ್ಬರಿಗೆ ಒಂದು ಹತ್ತು ಎಮ್ಮೆ ಕೊಡಿಸಿದೆ ಸ್ಟಾರ್ಟಿಂಗಲ್ಲಿ, ಅದೇ ಅವ್ರ ಪಕ್ಕದಲ್ಲಿ ಹರಿಯಾಣಕ್ಕೆ ಹೋಗಿ ಡೈರೆಕ್ಟಾಗಿ ತಂದಿರೋರ ಹತ್ರ ಎಮ್ಮೆಗಳು ಹತ್ತು ಎಮ್ಮೆ ಬಂದಿತ್ತು. ಆ ಎಮ್ಮೆಲಿ ಬರೀ ಎಂಬತ್ತು ಲೀಟ್ರ್ ಒಂದು ದಿವ್ಸಕ್ಕೆ ಹಾಲು ಬರ್ತಾಯಿತ್ತು ಸರ್.
ಓಕೆ.
ಹಾಂ, ಇವರು ಪೂರಾ ನನ್ನ ಮೇಲೆ ಡಿಪೆಂಡ್ ಆಗಿ ನೀವು ಯಾವ ಥರ ಕೊಡಿಸ್ತೀರೋ ಅದೇ ಥರ ನಾನು ತಗೋತೀನಿ ಸರ್ ಅಂತೂ ನನ್ನ ಜೊತೆ ಬಂದರು. ಆ ರೇಟಿಗೂ ನನ್ನ ರೇಟಿಗೂ ವ್ಯತ್ಯಾಸ ಆಗುತ್ತೆ ಸರ್ ನಾನಂತ ಕ್ಲಿಯರಾಗಿ ಹೇಳಿದೆ ಅವರಿಗೆ. ಅವರು ಡೈರಿ ಫಾರ್ಮಲ್ಲಿ ಬಂದು ನಮ್ಮದೇ ಆದ ಸ್ವಂತ ಲೇಬರ್ ಕಳಿಸಿ ಅವ್ರಿಗೆ ಸೆಟ್ ಮಾಡಿಕೊಟ್ಟೆ ಎಮ್ಮೆಗಳು ನಾನೆಲ್ಲ, ಅವರಿಗೆ ಯು ಪಿ ಲೇಬರು ನಾನೇ ಅರೇಂಜ್ ಮಾಡಿಕೊಟ್ಟೆ. ಪೂರಿ ಪೂರಾ ಡೈರಿ ಸೆಟಪ್ ಅವ್ರಿಗೆ ಅರೇಂಜ್ ಮಾಡಿಕೊಟ್ಟ ಮೇಲೆ ಒಂದು ದಿವಸಕ್ಕೆ ನೂರೈವತ್ತು ಲೀಟ್ರ್ ಹತ್ತು ಎಮ್ಮೆಲಿ ಹಾಲು ಕರೆದ್ರು ಸರ್ ಅವರು.
ಓಕೆ.
ಆದ್ರಿಂದ ಅವರು ಮತ್ತೊಬ್ಬರಿಗೆ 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 ಹೇಳಿ ಹೆಚ್ಚು ಕಮ್ಮಿ ಸುಮಾರು ಒಂದು ಆರುನೂರು ಏಳ್ನೂರು ಎಮ್ಮೆಗಳು ಕೊಡಿಸಿದ್ದೀನಿ ಸರ್ ನಾನು ಒಂದು ವರ್ಷದಲ್ಲಿ.
ಆರುನೂರಿಂದ ಏಳ್ನೂರು ಎಮ್ಮೆ.
ಏಳ್ನೂರು ಎಮ್ಮೆಗಳು ಕೊಡಿಸಿದ್ದೀನಿ.
ಓಕೆ.
ಯಾವ ಎಮ್ಮೆ ನೆಗೆಟಿವ್ ಕಮೆಂಟ್ಸ್ ಎಲ್ಲಿ ಬಂದಿಲ್ಲ. ಮತ್ತು ಇನ್ನೊಂದು, ಪ್ರಾಪರ್ ಯಾರು ಮೇಂಟೆನೆನ್ಸ್ ಮಾಡೋಕ್ಕಾಗಿಲ್ವೋ ಅವರು ಫೇಲ್ ಆಗಿದ್ದಾರೆ ಸರ್. ಪ್ರಾಪರ್ ಮೇಂಟೆನೆನ್ಸ್ ಮಾಡೋಕ್ಕಾಗಲ್ದವರು.
ಓಕೆ.
ಅದನ್ನು ಬಿಟ್ಟರೆ ಯಾವ ಇದುವರೆಗೂ ಫೇಲ್ ಆಗಿಲ್ಲ. ಹತ್ತತ್ತು ಎಮ್ಮೆಯಿಂದ ಹಿಡಿದು ನಾನು ಪರ್ಟಿಕ್ಯುಲರ್ ಆಗಿ ಒಂದೊಂದು ಕೊಡಿಸಿದ್ದೀನಿ ಸರ್ ರೈತರಿಗೆ. ಅಂಥ ಚಿಕ್ಕ ಚಿಕ್ಕ ರೈತರ ಮನೇಲೂ ಇಪ್ಪತ್ತು ಇಪ್ಪತ್ತೈದು ಲೀಟ್ರ್ ಹಾಲು ಕೊಟ್ಟಿರೋ ರೆಕಾರ್ಡು ಇದೆ ನನ್ನ ಹತ್ರ. ಯಾಕಂದರೆ ಇವಾಗ ನೋಡಿ, ನಾನು ಎಲ್ಲರೂ ಎಮ್ಮೆ ಕೊಡಿಸಿ ಇದು ಮಾಡ್ತಾರೆ, ನಾನು ಆ ಥರ ಮಾಡೋದಿಲ್ಲ. ಅವರಿಗೆ ಪ್ರಾಪರ್ ಯಾವ ಟೈಮಲ್ಲಿ ಏನು ಮಾಡಬೇಕು, ಯಾವ ಥರ ಅದಕ್ಕೆ ತಿಂಡಿ ಕೊಡಬೇಕು, ಅದಕ್ಕೆ ಯಾವ ಥರ ಹೆಲ್ತ್ ಕಂಡೀಷನ್ ಬಗ್ಗೆ ನೀವು ಗಮನ ಕೊಡಬೇಕು, ಪ್ರತಿಯೊಂದೂ ಲೇಬರಿಂದ A to Z A to Z ನಾನು ಅವ್ರಿಗೆ ಸಪೋರ್ಟ್ ಮಾಡ್ತಾ ಇದ್ದೀನಿ, ಮಾಹಿತಿ ಕೊಡ್ತಾ ಇದ್ದೀನಿ ಸರ್.
ಮಾಹಿತಿ ಕೊಡ್ತೀರಾ?
ನಮ್ಮ ದೇಶಿ ಬ್ರೀಡ್ ಎಮ್ಮೆಗಳು ಬೆಳೀಲಿ, ನಮ್ಮಲ್ಲಿ ರೈತರಿಗೆ ಇದರಿಂದ ನಾಲ್ಕು ರೂಪಾಯಿ ದುಡ್ಡು ಆಗಲಿ, ಅನ್ನೋ ಒಂದೇ ಉದ್ದೇಶಕ್ಕಾಗಿ ಇವತ್ತಿನವರೆಗೂ ನಾನು ಗೀರ್ ಹಸು ಆಗಿರ್ಬೋದು, ಕಾಂಕ್ರೇಜ್ ಆಗಿರ್ಬೋದು, ಜಾಫರಾಬಾದಿ ಎಮ್ಮೆ ಆಗಿರ್ಬೋದು, ಮುರ್ರಾ ಆಗಿರ್ಬೋದು, ನಮ್ಮ ದೇಸಿ ಬ್ರೀಡಲ್ಲಿ ಎಷ್ಟಿದಾವೋ ಎಲ್ಲರಿಗೂ ನಾನು ಕೊಡಿಸಿದ್ದೀನಿ.
ಓಕೆ.
ಅದರಲ್ಲಿ ಬೆಂಗಳೂರು ಸೈಡಲ್ಲಿ ನೋಡಿ ನೀವು, ಬೆಂಗಳೂರು ಸೈಡಲ್ಲಿ ಹಸು ಸಾಕೋದು ಜಾಸ್ತಿ.
ಹೌದು.
ಬೆಂಗಳೂರು ಸೈಡು ಆ ಕಡೆ ಎಲ್ಲ ಗೀರ್ ಹಸು ಮೇಲೆ ಪ್ರೀತಿ ಇರೋದು ಜಾಸ್ತಿ ಇದ್ದಾರೆ. ಅವರಿಗೆಲ್ಲ ಗೀರ್ ಹಸುಗಳು ಕೊಡಿಸಿದ್ದೀನಿ. ಇವತ್ತಿನವರೆಗೂ ಒಂದು ನೆಗೆಟಿವ್ ಕಮೆಂಟ್ಸ್ ಇಲ್ಲ ಸರ್.
ಹ್ಞೂ ಹ್ಞೂ.
ಅವ್ರು ಚೆನ್ನಾಗಿ ಮೇಂಟೆನೆನ್ಸ್ ನಾನು ಹೇಳಿಕೊಟ್ಟಿರೋದ್ರಿಂದ, ಬ್ರೀಡ್ ಸೆಲೆಕ್ಷನ್ ಮಾಡಿಕೊಟ್ಟಿರೋದ್ರಿಂದ.
ಓಕೆ.
ಈಗ ಹೆಂಗಾಗುತ್ತೆ, ಯಾವ ಥರ ಮೋಸ ಮಾಡ್ತಾರಂದ್ರೆ ನೋಡಿ, ಮ್ಯಾಕ್ಸಿಮಮ್ಮು ಇಪ್ಪತ್ತು ಲೀಟ್ರ್ ಹಾಲು ಕೂಡ ಎಮ್ಮೆ ಕನಿಷ್ಠ ಅಂದರೂ ಎರಡು ಲಕ್ಷ ಬೇಕು ಸರ್.
ಹ್ಞೂ. ಓಕೆ.
ನಾರ್ಮಲ್ ರೇಟಿಗೆ ಸಿಕ್ಕಿದೆ ಅಂದರೆ ಎರಡು ಲಕ್ಷ. ಏನು ಹೇಳ್ಬಿಡ್ತಾರೆ ಅವ್ರಿಗೆ, ಇವ್ರನ್ನ ಅಲ್ಲಿ ಕರೆಸ್ಕೊಂಡು ಮೋಸ ಮಾಡೋ ಕಾರಣಕ್ಕಾಗಿ ಒಂದೂವರೆ ಲಕ್ಷ, ಒಂದು ಲಕ್ಷದಲ್ಲಿ ಎಲ್ಲ ನಿಮ್ಗೆ ಇಪ್ಪತ್ತು ಲೀಟ್ರ್ ಹಿಂಡು ಕೊಡೋದು. ಈ ರೈತರು ಏನು ಮಾಡ್ತಾರೆ, ಇಷ್ಟು ಕಮ್ಮಿ ಬಜೆಟಲ್ಲಿ ನಮ್ಗೆ ಇಷ್ಟೇ ಎಮ್ಮೆ ಸಿಗುತ್ತೆ ಅಂತ ಅಲ್ಲಿ ಹೋಗ್ತಾರೆ. ಡೈರೆಕ್ಟಾಗಿ ಅಲ್ಲಿ ಹೋದ್ಮೇಲೆ ಏನಾಗುತ್ತೆ, ಅವರೆಲ್ಲ ಮೋಸ ಮಾಡಿ ಅವ್ರಿಗೆ ಈ ಥರ ಇದೆ, ಹಂಗಿದೆ, ಹಿಂಗಿದೆ ಅಂತ ಹೇಳಿ ಕೊಟ್ಬಿಡ್ತಾರೆ. ಇಲ್ಲಿ ಬಂದಮೇಲೆ ಅವು ಯಾವ ಎಮ್ಮೆ ಸಕ್ಸಸ್ ಆಗಲ್ಲ. ನೋಡಿ ಸರ್, ಸಿಂಪಲ್ ಸಿಂಪಲ್ ಅರ್ಥ ಆಗ್ಬೇಕು ಲಾಜಿಕ್ ನಮಗೂ. ಇವತ್ತು ನಮ್ಮ ಹತ್ರ ಬಂಗಾರ ಇದೆ ಅಂದರೆ ಬಂಗಾರಕ್ಕೆ ಬಂಗಾರ ರೇಟನ್ನು ಕೊಡ್ಬೇಕು ನಾವು, ಬೆಳ್ಳಿಗೆ ಬೆಳ್ಳಿ ರೇಟೇ ಕೊಡಬೇಕು.
ಹೌದು.
ಅವರು ಅಲ್ಲಿ ರೈತರು ಅಷ್ಟೊಂದು ಎಮ್ಮೆ ಹಾಲು ಬರೋ ಎಮ್ಮೆನ ಕಮ್ಮಿ ರೇಟಿಗೆ ಯಾಕೆ ಕೊಡ್ತಾರೆ? ಇವತ್ತೊಂದು ಕರು ರೆಡಿ ಆಗಬೇಕಾದ್ರೆ, ಟ್ವೆನ್ ಬ್ರೀಡ್ ಕರು ರೆಡಿ ಆಗಬೇಕಾದ್ರೆ ಹೆಚ್ಚು ಕಮ್ಮಿ ಒಂದು ಲಕ್ಷ ಇಪ್ಪತ್ತು ಸಾವಿರದಿಂದ ಒಂದು ಲಕ್ಷ ಐವತ್ತು ಸಾವಿರ ಖರ್ಚು ಬರುತ್ತೆ ಸರ್. ಫಸ್ಟ್ ಲ್ಯಾಕ್ಟೇಷನ್ ಅವ್ನು ಇಟ್ಕೊಂಡು ಅದರ ಅನುಭವ ಮಾಡಿ, ಅವನಿಗಿರೋ ಇಟ್ಕೊಳ್ಳೋ ಮನಸ್ಸಿದ್ರೆ ಇಟ್ಕೊಂಡಿರ್ತಾನೆ, ಇಲ್ಲ ಅಂದರೆ ಕೊಡೋ ಮುಂದಿನ ತೆಗೆದ್ರೂ ಫಸ್ಟ್ ಲ್ಯಾಕ್ಟೇಷನ್ ಎಲ್ಲರ್ಧ ಹಾಲು ಉಂಡು ನೆಕ್ಸ್ಟ್ ಲ್ಯಾಕ್ಟೇಷನ್ ಕೊಟ್ಟಾಗ ಅವ್ನು ವರ್ಕೌಟ್ ಆಗುತ್ತೆ.
ಓಕೆ.
ಅದು ನಮಗೆ ಬೇಸಿಕ್ ಸೆನ್ಸ್ ಇರಬೇಕು. ನಾನು ಯಾವ ಥರ ಅಂದರೆ ಕ್ಲಿಯರಾಗಿ ಹೇಳ್ತೀನಿ ನಾನು, ಇಷ್ಟೇ ರೇಟ್ ಬೀಳುತ್ತೆ, ಇದೇ ಬೀಳುತ್ತೆ, ನಿಮ್ಗೆ ಬೇಕಂದರೆ ಮಾಡಿ, ಇಲ್ಲ ಅಂದರೆ ಬಿಡಿ ಅಂತ.
ಹ್ಞೂ ಹ್ಞೂ ಹ್ಞೂ.
ಸುಳ್ಳು ಹೇಳಿ ಅವರಿಗೆ ಮೋಸ ಮಾಡೋದು ಆ ಥರ ಹೇಳೋದು ಇಲ್ಲ.
ಓಕೆ.
ಹೌದು, ಬೇರೆಯವ್ರು ಮಾಡ್ತಾರೆ. ಇವಾಗ ಬೇರೆಯವ್ರು ಹತ್ತು ಎಮ್ಮೆ ತೊಗೊಳ್ಳೋದಕ್ಕೂ ನಾ ಹತ್ತು ಎಮ್ಮೆ ತೊಗೊಳ್ಳೋದಕ್ಕೂ ಒಂದು ಲಕ್ಷ ಒಂದು ಲಕ್ಷ ಎರಡು ಲಕ್ಷ ಡಿಫ್ರೆನ್ಸ್ ಇರುತ್ತೆ ಸರ್. ಇದೇ ಮೇನ್ ಉದ್ದೇಶಕ್ಕಾಗಿ ರೇಟಲ್ಲಿ.
ರೇಟಲ್ಲಿ.
ಯಾಕಂದರೆ ನಾನು ಪರ್ಟಿಕ್ಯುಲರ್ ಬ್ರೀಡ್ ಬಗ್ಗೆ, ಪರ್ಟಿಕ್ಯುಲರ್ ಎಲ್ಲದ್ರ ಬಗ್ಗೆ ವಿಚಾರ ಮಾಡ್ತೀನಿ. ಅವ್ರು ಹಂಗಿಲ್ಲ, ಐದು ಎಮ್ಮೆ ಚೆನ್ನಾಗಿರೋವು, ಐದು ಎಮ್ಮೆ ಸುಮಾರಾಗಿರೋವು ಹಾಕಿದ್ರೆ ಎಲ್ಲರಿಗೂ ಬಂದೇ ಬರುತ್ತೆ. ನಾನು ಹೆಸರಿಗೋಸ್ಕರ ಮಾಡ್ತಾ ಇರೋ ಕೆಲಸ ಸರ್ ಇದು.
ಓಕೆ.
ನಾನು ಅದಕ್ಕೋಸ್ಕರನೇ ಮೊದಲೇ ಕ್ಲಿಯರ್ ಹೇಳಿರ್ತೀನಿ ನಾನು, ಈ ಥರ ಇದ್ದರೆ ಈ ಥರ ಸಿಗುತ್ತೆ ನಿಮಗೆ, ಮಿಲ್ಕ್ ಈಲ್ಡ್ ಎಷ್ಟು ಬೇಕು, ಜಾಸ್ತಿ ಮಿಲ್ಕ್ ಈಲ್ಡು ಕಮ್ಮಿ ಬಜೆಟಲ್ಲಿ ನನ್ನ ಹತ್ರ ಇಲ್ಲ. ಇದ್ದಿರ ಅಲ್ಲಿ ರಿಯಲ್ ಫ್ಯಾಕ್ಟ್ ಏನಿದೆಯೋ ಅದನ್ನೇ ರೈತರಿಗೆ ಹೇಳ್ತೀನಿ ಸರ್ ನಾನು.
ಓಕೆ ಸೊ ಈಗ ನಿಮ್ಮಲ್ಲಿರೋ ಎಮ್ಮೆಗಳನ್ನ ನೀವು ಸೇಲ್ ಮಾಡ್ತೀರಾ?
ನನ್ನಲ್ಲಿರೋ ಇಲ್ಲ ಸರ್, ನನಗೆ ಹಾಲಿನ ಶಾರ್ಟೇಜ್ ಬೀಳುತ್ತೆ. ಕಸ್ಟಮರ್ಸ್ ಯಾರಾದರೂ ಬರ್ತಿದ್ದಂದ್ರೆ ಅವ್ರನ್ನ ಕರ್ಕೊಂಡೋಗಿ ಮುಂದೆ ಈ ಥರ ಇರುತ್ತೆ ಹಿಂಗೆ, ಅವ್ರಿಗೆಲ್ಲ ಮಿಲ್ಕಿಂಗ್ ತೋರಿಸಿ, ಅವರಿಗೆಲ್ಲ ಪ್ರಾಪರ್ ಗೈಡೆನ್ಸ್ ಮಾಡಿ, ಅಲ್ಲಿ ಪ್ರೊ ಅಲ್ಲಿದು ಏನಿದೆ ಅದನ್ನೆಲ್ಲ ತೋರಿಸಿ ಅವ್ರ ಮುಂದೆನೇ ನಾನು ಇದನ್ನು ಮಾಡ್ತೀನಿ ಸರ್. ಅವ್ರ ಮುಂದೆನೇ ಅವ್ರಿಗೆ ತೋರಿಸಿ ಕೊಡುವಂಥ ಸಿಸ್ಟಮ್ಮು ಇದೆ ಪೂರಾ. ನಾನು ಈಗ ಸದ್ಯಕ್ಕೆ ಪೂರಾ ಡೈರಿ ಸೆಟಪ್ ಮಾಡಿಕೊಡೋ ಕೆಲಸನೂ ಮಾಡ್ತಾ ಇದ್ದೀನಿ. ಲೇಬರಿಂದ ಸ್ಟಾರ್ಟ್ ಆಗಿ ಎಮ್ಮೆಗಳು ಪ್ರಾಪರ್ ಡಯಟ್ ಹೆಂಗೆ ಕೊಡಬೇಕು ಇದನ್ನೆಲ್ಲ ಪೂರಾ ಎ ಟು ಜೆಡ್ ಹೇಳ್ತಾ ಇದ್ದೀನಿ ನಾನು. ಅವಕ್ಕೆ ಆರೋಗ್ಯ ಸಮಸ್ಯೆ ಯಾವ ಯಾವ ಥರ ಮೇಂಟೈನ್ ಮಾಡ್ಕೋಬೇಕು ನೀವು ಎಲ್ಲ ಪ್ರಾಪರ್ ಹೇಳ್ತಾ ಇದ್ದೀನಿ. ಅದಕ್ಕಾಗಿ ಯಾವ ಫೇಲ್ ಆಗಿಲ್ಲ ಸರ್ ಇದ್ರವರೆಗೂ. ಒಂದೇ ಒಂದು ರಿಕ್ವೆಸ್ಟ್ ಅಂದರೆ, ಯಾರ ಹತ್ರನೂ ಹೋಗಿ ಜಾಸ್ತಿ ಹಾಲು ಕೊಡೋ ಕಮ್ಮಿ ರೇಟಿಗೆ ಯಾವತ್ತೂ ಸಿಗೋದಿಲ್ಲ, ಮೋಸ ಹೋಗಬೇಡಿ ಅನ್ನೋದು ಒಂದೇ ನಾನು ರೈತರಿಗೆ ಹೇಳೋದು, ಬಿಸ್ನೆಸ್ ಮಾಡೋರ್ಗೆ ಹೇಳೋದು ಸರ್.
ಓಕೆ.
ಈ ಥರ ಇದೆ.